Nammanegu Baramma Lakshmi ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಮಾತನಾಡಲಿಕ್ಕೋಸ್ಕರ ಇದ್ದಾರೆ ಸಂಸ್ಕೃತ ಪಂಡಿತರಾದ ಡಾಕ್ಟರ್ ಪಂಡಿತಾರಾಧ್ಯ, ಧಾರ್ಮಿಕ ಚಿಂತಕರು ನಮ್ಮ ಜೊತೆಗೆ ಜಾಯ್ನ್ ಆಗ್ತಾರೆ ಪಂಡಿತ್ ಸಮೀರಾಚಾರ್ಯ ಮಣ್ಣೂರು. ಹಾಗೆಯೇ ಡಾಕ್ಟರ್ ಶಲಪಿಳ ಅಯ್ಯಂಗಾರ್ ಧಾರ್ಮಿಕ ಚಿಂತಕರು ಮೈಸೂರು ಸ್ಟುಡಿಯೋದಿಂದ ಇರ್ತಾರೆ. ದಾವಣಗೆರೆ ಸ್ಟುಡಿಯೋದಲ್ಲಿ ಸಂಸ್ಕೃತ ಪಂಡಿತರಾದ ಜಯತೀರ್ಥ ಆಚಾರ್ಯ ಅವರು ನಮ್ಮ ಜೊತೆಗಿದ್ದಾರೆ. ನಾನು ಚರ್ಚೆಯನ್ನು ಆರಂಭಿಸ್ತೀನಿ ಡಾಕ್ಟರ್ ಪಂಡಿತಾರಾಧ್ಯ ಅವರಿಂದ. ನಮಸ್ಕಾರ ಪಂಡಿತಾರಾಧ್ಯ ಅವರೇ. ಸೊ ನೋಡಿದ್ರಿ ನೀವು ಯಾವ ರೀತಿ ಲಕ್ಷ್ಮೀ ಪೂಜೆಯನ್ನ ವೈಭವದಿಂದ ಮಾಡಿದ್ದಾರೆ ಅಂತ. ಕಂತೆ ಕಂತೆಗಳು ಹಣ, ಜೊತೆಗೆ ಚಿನ್ನ, ಒಡವೆ. ಬಹುಶಃ ಏನಂದ್ರೆ ಫಸ್ಟ್ ಟೈಮ್ ಇದೇನಾದ್ರು ವಾಟ್ಸಪ್ಪಲ್ಲಿ ವೈರಲ್ ಆದಾಗ ನೋಡ್ರಿ ನಮ್ಮನೆ ಫೋಟೋ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಸಂತೋಷ ಪಟ್ಟಿರ್ಬೋದು. ಇವಾಗ ಏನಂದ್ರೆ ನುಂಗ್ಲಾರ ತುತ್ತಾಗ್ಬಿಟ್ಟಿದೆ, ಯಾಕಾದ್ರೂ ಬೇಕಿತ್ತೋ ಇಂಥ ಪೂಜೆ, ಇಷ್ಟೊಂದು ವೈಭವ ಬೇಕಿತ್ತ ನಮಗೆ ಅಂತ. ಏನು ಹೇಳ್ತೀರಾ ಸರ್?
ನಾನು ಹೇಳೋದೇನೆಂದರೆ, ಇದು ಅವರು ಮನಸ್ಥಿತಿಯನ್ನು ತೋರಿಸ್ತಾ ಇದೆ. ಅಂದರೆ ಈ ಒಡವೆ, ಈ ನೋಟುಗಳು ಇವು ಮಾತ್ರ ಲಕ್ಷ್ಮಿ ಅನ್ನೋದು ಅರ್ಥದಲ್ಲೇ ಅವ್ರು ಹೋಗ್ತಾ ಇದ್ದಾರೆ. ಇನ್ನು ಮಿಕ್ಕಿದ್ದು ಯಾವ ಲಕ್ಷ್ಮಿ ಅನ್ನೋದ್ರ ಕಡೆ ಅವ್ರಿಗೆ ಗಮನ ಇಲ್ಲ ಅಂತ ಅನಿಸುತ್ತೆ. ಆದರೆ ಅವರು ಇಷ್ಟೊಂದೆಲ್ಲವಕ್ಕೂ ನಾವು ಸರಿಯಾದಂಥ ದಾಖಲೆ ಮತ್ತು ನ್ಯಾಯ ಉಚಿತವಾಗಿ ನಾವೆಲ್ಲ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇರೋದ್ರಿಂದ ನನಗೇನು
ಹ್ಮ್ ತಪ್ಪು ಅನ್ಸಲ್ಲ ಅವ್ರು ಮಾಡಿರೋದು, ಕಾನೂನುಬದ್ಧವಾಗಿದ್ರೆ ಪರವಾಗಿಲ್ಲ.
ಅಷ್ಟೊಂದು ತಪ್ಪು ಅಂತ ಏನು ಕಾಣಿಸ್ತಾ ಇಲ್ಲ. ಕಾನೂನುಬದ್ಧವಾಗಿದೆ ಅಂತ ಹೇಳ್ತಾ ಇದ್ದಾರೆ ಅವರು, ಅದನ್ನು ನಾವು ಅಪ್ರಿಷಿಯೇಟ್ ಮಾಡಬೇಕು.
ಹ್ಮ್ ಹ್ಮ್
ಮತ್ತು ಚಾಣಕ್ಯನ ಅರ್ಥಶಾಸ್ತ್ರದಲ್ಲಿ ಅವನು ಏನು ಹೇಳ್ತಾನೆ ಅಂದರೆ, ಹಣವನ್ನು ಸಂಪಾದನೆ ಮಾಡಬೇಕು ಅಂದರೆ, ಅರ್ಥವನ್ನು ಸಂಪಾದನೆ ಮಾಡಬೇಕು ಅಂದರೆ ಅರ್ಥದಿಂದಲೇ ಸಾಧ್ಯ ಅಂತ ಹೇಳ್ತಾನೆ.
ಹ್ಮ್
ನಾವು ಒಂದು ಆನೆಯನ್ನು ಸಂಪಾದನೆ ಮಾಡಬೇಕು ಅಂತಂದರೆ ಆನೆಯನ್ನು ಪಳಗಿಸಿ ಇನ್ನೊಂದು ಆನೆಯನ್ನು ಹಿಡಿಬೇಕು. ಹಾಗಾಗಿ ಹಾಗಾಗಿ ಈ ಹಣವನ್ನು ಸಂಪಾದನೆ ಮಾಡಬೇಕು ಅಂದರೆ ಹಣ ಇರಲೇಬೇಕು ಅನ್ನೋದನ್ನ ಅರ್ಥಶಾಸ್ತ್ರದಲ್ಲಿ ಚಾಣಕ್ಯ ಹೇಳ್ತಾನೆ.
ಹ್ಮ್ ಹ್ಮ್ ಹ್ಮ್
ಆ ಇದು ಅರ್ಥದ ನೀತಿ.
ಓಕೆ.
ಹಾಗಾಗಿ ಇವರು ಇಷ್ಟೊಂದೆಲ್ಲ ಕಷ್ಟಪಟ್ಟು ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ, ಅವ್ರಿಗೆ ನಾನು ಅಪ್ರಿಷಿಯೇಟ್ ಮಾಡ್ತೀನಿ.
ಹ್ಮ್
ಮತ್ತೆ ಅದನ್ನು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡ್ಕೊಂಡು ಬಡವರು, ಬಗ್ರು ಮತ್ತು ನಮ್ಮ ಕಣ್ಣೆದುರಿಗೆ ತುಂಬ ಜನ ಅನ್ನ ಇಲ್ದರ್ ಕಾಣ್ತಾ ಇದ್ದಾರೆ, ಕುರುಡರು, ಕುಂಟರು, ದೀನರು, ದಲಿತರು ಇವರೆಲ್ಲ ಕಾಣ್ತಾ ಇದ್ದಾರೆ.
ಹ್ಮ್ ಹ್ಮ್
ಅವ್ರಿಗೆ ಅವ್ರಿಗೆಲ್ಲರಿಗೂ ಕೂಡ ನೀವು ಒಂದು ಸ್ವಲ್ಪ ಏನಾದರೂ ಒಂದು ಯಾವುದಾದ್ರೂ ರೀತಿ ಸಹಾಯ ಮಾಡಿ, ಅವ್ರನ್ನೆಲ್ಲ ಸಮಾಜವನ್ನು ಮುಂದಕ್ಕೆ ತರಕ್ಕೆ ಪ್ರಯತ್ನ ಮಾಡಿ.
ಹ್ಮ್ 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 ನಿರೀಕ್ಷೆ ಮಾಡ್ತೀರಾ?
ಇವನ್ನ ನಾನು ಅವರಲ್ಲಿ ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಂತೀನಿ.
ಸರಿ ಸರಿ. ಈ ಥರ ಅವರು ಎಕ್ಸಿಬಿಷನ್ಗೆ ಇಟ್ಟಿರೋದು ತಪ್ಪಲ್ಲ, ಆದರೆ ದಾನ ಧರ್ಮ ಮಾಡ್ತಾ ಇದ್ದಾರಾ ಒಂದ್ಸತಿ ಕ್ರಾಸ್ ಚೆಕ್ ಮಾಡ್ಕೋಬೇಕು ಅಂತೀರ. ಸರಿ, ಡಾಕ್ಟರ್ ಶಲಪಿಳ್ಳ ಅಯ್ಯಂಗಾರ್ ಅವ್ರ ಜೊತೆಗೆ ಮಾತಾಡ್ತೀನಿ, ಧಾರ್ಮಿಕ ಚಿಂತಕರು ಮೈಸೂರು ಸ್ಟುಡಿಯೋದಲ್ಲಿದ್ದಾರೆ. ಸರ್ ನಮಸ್ಕಾರ. ನೋಡಿ, ಮಹಾಭಾರತದ ಅನುಶಾಸನ ಪರ್ವದ ಹನ್ನೊಂದನೇ ಅಧ್ಯಾಯದಲ್ಲಿ ಲಕ್ಷ್ಮಿ ಬಗ್ಗೆ ಒಂದು ಮಾತು ಬರುತ್ತೆ. ಸಾಕ್ಷಾತ್ ಲಕ್ಷ್ಮೀನೇ ಒಂದು ಮಾತು ಹೇಳ್ತಾಳೆ ಅದರಲ್ಲಿ, ಯಾರಲ್ಲಿ ನೀನು ಇರ್ತೀಯಮ್ಮ, ಗಂಡಸರು ಹೆಂಗಸರು ಇಂಥವರಲ್ಲಿ ಎಂಥವರಲ್ಲಿ ನೀನು ಇರ್ತೀಯ ಅಂದಾಗ ತುಂಬ ಧೈರ್ಯವಂತರಲ್ಲಿ ನಾನು ಇರ್ತೀನಿ ಅಂತ. ನೋಡಿ ಇಲ್ಲಿ ಸಾಬೀತಾಗ್ಬಿಡ್ತು, ಸೂರ್ಯನಾರಾಯಣ್ ತುಂಬಾ ಧೈರ್ಯವಂತರು, ಹೀಗಾಗಿ ಲಕ್ಷ್ಮಿ ಅವಳ ಮನೇಲಿ ಇದ್ದಾಳಪ್ಪ, ಯಾಕೆ ಬೇಕು ಇವಾಗ ಎಲ್ಲಾನು ಅನ್ನುವಂಥದ್ದು. ಅಂದ್ರೆ ಯಾಕೆ ಜನ ಏನಕ್ಕೆ ಕಮೆಂಟ್ ಮಾಡಬೇಕು ಅನ್ನುವಂಥದ್ದು ಅವ್ರ ಪ್ರಶ್ನೆ ಕೂಡ, ಆಮೇಲೆ ಸೂರ್ಯನಾರಾಯಣ ಅವರ ಕುಟುಂಬದವ್ರ ಪ್ರಶ್ನೆ ಕೂಡ.
ಮುಖ್ಯವಾಗಿ ಅವರಿಗೆ varamahalakshmi ಹಬ್ಬದ ಶುಭಾಶಯಗಳು.
ಹ್ಮ್
ಎಲ್ಲರೂ varamahalakshmi ಹಬ್ಬವನ್ನು ಹೇಗೆ ಮಾಡಬೇಕು ಅಂತ ಯೋಚನೆ ಮಾಡೋರಿಗೆಲ್ಲ ಅವರು ಒಂದು ಉತ್ತಮ ಉದಾಹರಣೆಯನ್ನು ತೋರಿಸ್ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಓಕೆ
ಆದ್ದರಿಂದ ಅವರಿಗೆ ಅಭಿನಂದನೆಗಳು.
ಹ್ಮ್
ಮುಖ್ಯವಾಗಿ ಇನ್ನೊಂದು ಅಂದರೆ varamahalakshmi ಅವಳಿಗೆ ಅವರಿಗೆ ಒಲಿದಿದ್ದಾರೆ, ಅದಕ್ಕೂ ಒಂದು ಅಭಿನಂದನೆಗಳು.
ಹ್ಮ್
ಆದರೆ ನಮಗೆ ಏನು ಶಾಸ್ತ್ರಗಳಲ್ಲಿ ಏನು ಹೇಳುತ್ತೆ ಅಂತ ಕೇಳಿದ್ರೆ, ಮಹಾಲಕ್ಷ್ಮಿಯನ್ನು ಪೂಜೆ ಮಾಡಬೇಕು ನಿಜ. ಈಗಾಗಲೇ ತಾವು ಅನುಶಾಸನ ಪರ್ವದ ವಿಚಾರವನ್ನು ಹೇಳಿದ್ರಿ.
ಹ್ಮ್
ಮಹಾಲಕ್ಷ್ಮಿ ನಾನು ಯಾರಲ್ಲಿ ಇರ್ತೀನಿ ಅಂತ ಕೇಳಿದ್ರೆ ಅಲ್ಲಿ ಸ್ಪಷ್ಟವಾಗಿ ಅವರು ಹೇಳ್ತಾರೆ. ಅದನ್ನು ಕನ್ನಡ ಜೈಮಿನಿ ಭಾರತದಲ್ಲಿಯೂ ಕೂಡ ಆ ಭಾರತದ ಅನುವಾದವನ್ನು ಮಾಡಿದ್ದಾರೆ.
ಹ್ಮ್
ಕೃತಜ್ಞನ ಪಿಸುಣನ ಬಾಯಿ ಬಡುಕೊನ,
ಹ್ಮ್
ಇವರ ಹತ್ರ ಎಲ್ಲ ನಾನು ಇರಲ್ಲ ಅಂತ. ಅಂದರೆ ಏನು ಅಂದರೆ ಕೆಲವು ಕೆಟ್ಟ ಕೆಲಸಗಳನ್ನು ಹೇಳ್ತಾರೆ ಅಂತ, ಅಂತ ಕೆಲ ಕೆಟ್ಟ ಕೆಲಸ ಮಾಡೋರ ಹತ್ರ ನಾನು ಇರೋದಿಲ್ಲ ಅಂತ ಮಹಾಲಕ್ಷ್ಮಿ ಹೇಳ್ತಾಳೆ.
ಹ್ಮ್ ಹ್ಮ್
ಆ ಮಹಾಲಕ್ಷ್ಮಿ ಇರುವಂತಹದ್ದು ಧೈರ್ಯವಂತರ ಹತ್ರನೇ ಕರೆಕ್ಟು.
ಹ್ಮ್
ಅದರ ಜೊತೆಗೆ ಧರ್ಮವನ್ನು ಆಚರಿಸಿದಿ, ಧರ್ಮ ಮಾರ್ಗದಲ್ಲಿಯೇ ಸಂಪಾದನೆ ಮಾಡಿದ್ರೆ ಅವಳು ಇರ್ತಾಳೆ ಅನ್ನೋದು ಸತ್ಯ.
ಹ್ಮ್ ಹ್ಮ್
ಇವತ್ತು ಇರ್ತಾಳೆ, ನಾಳೆ ಹೊರಟೋಗ್ತಾಳೆ, ಅವಳು ಚಂಚಲೆ. ಆದರೆ ಧರ್ಮ ಮಾರ್ಗದಲ್ಲಿದ್ದರೆ ಶಾಶ್ವತವಾಗಿ ನಮ್ಮ ಜೊತೆಲಿ ಇರ್ತಾರೆ. ಶಾಶ್ವತವಾಗಿ ಇರಬೇಕು ಅನ್ನೋದು ಕೂಡ ನಮ್ಮ ಬಯಕೆ, ಅದೇ ಪ್ರಮುಖವಾದದ್ದು. ಆದರೆ ಇಲ್ಲಿ ಒಂದು ಚಿಕ್ಕ ಪ್ರಶ್ನೆ ನನ್ನ ಮನಸ್ಸಿಗೆ ಕಾಡ್ತದೆ.
ಹ್ಮ್
ಏನು ಅಂತ ಕೇಳಿದ್ರೆ, ಧನಂ ಹಿರಣ್ಯಂ ಹಸ್ತಿ ಗಾವಹ ಇವುಗಳ ಸ್ವರೂಪದಲ್ಲಿ ಐಶ್ವರ್ಯ ಇರ್ತದೆ ಅಂತ ಶ್ರೀ ಸೂಕ್ತ ಹೇಳ್ತದೆ. ಅಂದರೆ ದುಡ್ಡು, ಆನೆ, ಕುದುರೆ, ಹಸು, ವಿದ್ಯೆ, ರೂಪ ಇವೆಲ್ಲವೂ ಐಶ್ವರ್ಯ ಸ್ವರೂಪಗಳೇ.
ಹ್ಮ್
ಆದರೆ ಈ ಐಶ್ವರ್ಯ ಸ್ವರೂಪವಾಗಿರುವಂತಹ ಈ note ಇದು ಬೇಕೇ ಅನ್ನುವಂತಹ ಪ್ರಶ್ನೆ ನನ್ನನ್ನು ಕಾಡ್ತದೆ.
ಹ್ಮ್ ಹ್ಮ್
ಅದು ಅಲ್ಲದೆ ಡಿಮಾನಿಟೈಸೇಷನನ್ನು ಮಾಡಿ ಮೋದಿಯವರು ನೋಟುಗಳನ್ನು ಇಟ್ಕೋಬಾರ್ದು, ಎಲ್ಲವನ್ನೂ ಕೂಡ ನಾವು ಪೂರ್ಣವಾಗಿ ಏನು ಡಿಜಿಟಲ್ ವ್ಯವಹಾರಗಳನ್ನು ಮಾಡೋಣ, ನೋಟುಗಳ ಕೊರತೆ ಆಗದೇ ಇರಲಿ.
ಹ್ಮ್
ಭಾರತದಾದ್ಯಂತ ನೋಟಿನಿಂದಾನೇ ಸಮಸ್ಯೆ ಆಗ್ತಾ ಇದೆ, ಆದ್ದರಿಂದ ನೋಟುಗಳನ್ನು ಇಟ್ಕೋಬಾರ್ದು, ಸಾಧ್ಯವಾದಷ್ಟು ಡಿಜಿಟಲೈಸೇಷನ್ ಮಾಡೋದ್ರಿಂದ ವ್ಯವಹಾರಗಳು ಪಕ್ಕಾ ಆಗ್ತದೆ ಅಂತ ನಮ್ಮ ದೇಶದ ರಾಷ್ಟ್ರದ ರಾಜಕಾರಣಿಗಳು, ರಾಷ್ಟ್ರದ ನೇತಾರರು ಒಂದು ಕಡೆ ಓಡಾಡ್ತಾ ಇದ್ರೆ, ಇನ್ನೊಂದು ಕಡೆ ಇದು ಅಕ್ರಮವೋ ಸಕ್ರಮವೋ ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ.
ಹ್ಮ್ ಹ್ಮ್
ಅವರು ನಿಜವಾಗಿ ಅವರು ಅಭಿನಂದನೀಯರು, ಸಕ್ರಮವಾಗಿಯೇ ಇರಲಿ, ಅವರು ಮೋಸವನ್ನು ಮಾಡಿಲ್ಲ, ಅದನ್ನು ಒಪ್ಕೊಳ್ಳೋಣ.
ಹ್ಮ್
ಆದರೆ ಇಷ್ಟು ನೋಟುಗಳ ಸಂಗ್ರಹ ನಮ್ಮ ರಾಷ್ಟ್ರದ ಚಿಂತನೆಗೆ ಎಲ್ಲೋ ಒಂದು ಕಡೆ ಅದು ಸರಿನಾ ಅನ್ನುವಂಥ ಪ್ರಶ್ನೆ ನನ್ನನ್ನಂತೂ ಕಾಡ್ತದೆ.
Okay sir, okay. Doctor Shellapillai Iyengar ಅವರೇ, ನೋಡಿ, ಹಬ್ಬದ ಟೈಮಲ್ಲಿ ಮಾತ್ರ ಹಣ ತೆಗ್ದಿರೋದವರು, ಅಕೌಂಟಲ್ಲೇ ಇತ್ತು ಹಣ, ಹಬ್ಬದ ಟೈಮಲ್ಲಿ ಹೊರಗಡೆ ತೆಗ್ದಿದ್ದಾರೆ, ಮತ್ತೆ ಬ್ಯಾಂಕ್ಗೆ ಜಮಾಯಿಸಿದ್ದಾರೆ ಹಣವನ್ನ.
ಆದ್ದರಿಂದ ಮಹಾಲಕ್ಷ್ಮಿಯ ಪೂಜೆ ಮಾಡಿದ್ದು ಸರಿ, ನೋಟುಗಳನ್ನು ಜೋಡಿಸೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ನನ್ನ ಭಾವನೆ.
ಸೊ ಹಿಂಗಾಗಿ ಬ್ಯಾಂಕಲ್ಲಿ ಸೇಫ್ ಆಗಿದೆ. ಚಿನ್ನಾಭರಣಗಳು ಅಷ್ಟೇ ಬ್ಯಾಂಕ್ನಲ್ಲೇ ಇದ್ವು, ಹಬ್ಬದ ದಿವಸ ಹೊರಗಡೆ ತಂದಿದ್ದಾರೆ, ಪೂಜೆ ಮಾಡಿದ್ದಾರೆ, ಆ ನಂತರ ಇಟ್ಟಿದ್ದಾರೆ.
ಓಕೆ ಡಾಕ್ಟರ್ ಶಲಪಿಳ್ಳಂಗ ಅವರೇ, ಮಾತಾಡ್ತೀನಿ ಸರ್ ನಮ್ಮ ಜೊತೆಗೆ. ಇನ್ನು ನಮ್ಮ ಜೊತೆಗೆ ಈಗ ಜಯತೀರ್ಥ ಆಚಾರ್ಯ ಸಂಸ್ಕೃತ ಪಂಡಿತರು ಕೂಡ ನಮ್ಮ ಜೊತೆಗೆ ದಾವಣಗೆರೆ ಸ್ಟುಡಿಯೋದಿಂದ ಇದ್ದಾರೆ, ಅವ್ರ ಜೊತೆಗೆ ಮಾತಾಡ್ತೀನಿ ನಾನು. ಜಯತೀರ್ಥ ಆಚಾರ್ಯ ಅವರೇ, ನೋಡ್ತಾ ಇದ್ರಿ ನೀವು ಯಾವ ರೀತಿಯಲ್ಲಿ varamahalakshmi ಹಬ್ಬ ಅನ್ನುವಂಥದ್ದು ಇವಾಗ ವೈಭವದ ಸಂಕೇತ ಆಗ್ಬಿಟ್ಟಿದೆ ಅಂತ. ಸೊ ನೋಡಿ, ನಾವು ಇತ್ತೀಚೆಗಷ್ಟೇ ಮಾತಾಡ್ತಾ ಇದ್ವಿ ಸ್ನೇಹಿತರ ಜೊತೆಗೆ, ಅಂದ್ರೆ ಹಬ್ಬ ಚಿಕ್ಕಂದಲ್ಲಿ ನಾವೆಲ್ಲ ಹಬ್ಬ ನೋಡುವಾಗ ಇಷ್ಟೊಂದು ವೈಭವ ಇರಲಿಲ್ಲ. ಇವಾಗ varamahalakshmi ಹಬ್ಬ ಅಂತಂದ್ರೆ note ಚಿನ್ನದ ಎಕ್ಸಿಬಿಷನ್ ತರ ಸಂಭ್ರಮ ಆಗೋಗ್ಬಿಡುತ್ತೆ. ಇದೆಲ್ಲ ಯಾಕೆ ಅಂದ್ರೆ ವರ್ಷದಿಂದ ವರ್ಷಕ್ಕೆ ಈ ತರ ವಿಜೃಂಭಣೆ ಪಡಿತಾ ಹೋಗ್ತಾ ಇದೆ. ಹಬ್ಬ ಆಚರಣೆಗಳ ಜೊತೆ ಜೊತೆಗೆ ಅಂದ್ರೆ ಆಚರಣೆಗಳು ಎಷ್ಟರ ಮಟ್ಟಿಗೆ ಪಾಲಿಸ್ತಾರೋ ಗೊತ್ತಿಲ್ಲ, ಆದ್ರೆ ಅಲ್ಲೊಂದು ಎಕ್ಸಿಬಿಷನ್ ಅಂತೂ ನಡೆದಿರುತ್ತೆ, ನೋಟಿನ ಕಂತೆ ಹಾಗೇನೆ ಆಭರಣಗಳ ಒಂದು ಎಕ್ಸಿಬಿಷನ್ ನಡೆದಿರುತ್ತೆ. ಸೊ ಏನ್ ಹೇಳ್ತೀರಿ ಸರ್ ಇಂಥ ಹಬ್ಬದ ಬಗ್ಗೆ?
ನಮಸ್ಕಾರ ರಾಧಿಕಾ ಅವರೇ.
ಹಾ ಸರ್.
ಮೊದಲನೇ ವಿಚಾರ, varamahalakshmi ವ್ರತಕ್ಕೂ ದೀಪಾವಳಿ ಹಬ್ಬದ ಮುಂದೆ ನಡೆಸ್ತಕ್ಕಂತಹ ಲಕ್ಷ್ಮೀ ಪೂಜೆಗೂ ಕೂಡ ಬಹಳ ವ್ಯತ್ಯಾಸ ಇದೆ.
ಹ್ಮ್
ಈ varamahalakshmi ಹಬ್ಬವನ್ನು ಶ್ರಾವಣ ಮಾಸದ ಎರಡನೇ ವಾರದಲ್ಲಿ ಬರ್ತಕ್ಕಂಥ ಶುಕ್ರವಾರ, ಎರಡನೇ ಶುಕ್ರವಾರದಂದು ನಡ್ತಕ್ಕಂಥ ವ್ರತ ಇದಾಗಿದೆ.
ಹ್ಮ್ Okay sir.
ಅಲ್ಲಿ ಒಬ್ಬ ಪತಿವ್ರತೆಗೆ ಲಕ್ಷ್ಮೀ ಕನಸಿನಲ್ಲಿ ಕಾಣಿಸಿಕೊಂಡು ನನ್ನನ್ನು ಆರಾಧನೆ ಮಾಡು, ನಾನಿಗೆ ಸಕಲ ಸಂಪತ್ತನ್ನು ಕೂಡ ಕೊಡ್ತೇನೆ ಎಂಬುದಾಗಿ ಹೇಳಿದ್ದಾಳೆ.
ಹ್ಮ್ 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 ಹ್ಮ್
ಇದು varamahalakshmi ಯ ಮೊದಲನೆಯ ಒಂದು ಮುಖ್ಯ ಇರತಕ್ಕಂಥ ಒಂದು ಕಾನ್ಸೆಪ್ಟ್.
ಸರಿ ಸರ್.
ಇಲ್ಲಿ ಏನಾಗತ್ತೆ ಅಂದರೆ, ಮೊದಲನೇ ವಿಚಾರ, ವಿತ್ತಂನ ದರ್ಶಯೇತ್ ಪ್ರಾಜ್ಞಃ ಬಹುನಾಂ ಸ್ವಲ್ಪಮಪ್ಯಹೋ ಎಂಬುದಾಗಿ ಒಂದು ಮಾತನ್ನು ಹೇಳ್ತಾರೆ.
ಹ್ಮ್
ನಮ್ಮ ಹತ್ರ ಸಂಪತ್ತು ಸಾಕಷ್ಟು ಇರಬಹುದು ನಿಜ, ಅದನ್ನು ಪ್ರದರ್ಶ ಏನಾಗತ್ತೆ ಪ್ರದರ್ಶನ ಮಾಡಿದಾಗ ಅದರಿಂದ ಆಗತಕ್ಕದ ಅಪಾಯಗಳೇ ಬಹಳ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದರೆ ಅದನ್ನು ನೋಡಿದರೆ ಸನ್ಯಾಸಿಯಾದರೂ ಕೂಡ ಅವನ ಮನಸ್ಸು ಕೂಡ ಚಂಚಲವಾಗಿ ಹೋಗುತ್ತೆ ಎಂಬುದಾಗಿ ಹೇಳ್ತಾ ಇದ್ದಾರೆ.
ಹ್ಮ್ ಕರೆಕ್ಟ್.
ಹೀಗಿದ್ದಾಗ ಮೊದಲನೇ ವಿಚಾರ, ನಾವು ಮಾಡತಕ್ಕಂತಹ ಪೂಜೆಯಲ್ಲಿ ಶ್ರದ್ಧೆ, ಭಕ್ತಿ ಇವೆಲ್ಲವೂ ಕೂಡ ಇರಬೇಕು ಹೊರತು ವೈಭವಕ್ಕೆ ಯಾವುದೇ ಒಂದು ವ್ರತಕಥೆಗಳಲ್ಲಾಗಲಿ ಅಥವಾ ಪುರಾಣಗಳಲ್ಲಾಗಲಿ ಹೆಚ್ಚಿನ ಮಹತ್ವವನ್ನು ಕೊಟ್ಟಿಲ್ಲ.
ಹ್ಮ್ ಹ್ಮ್ ಸರಿ.
ಬಹುಶಃ ಭಗವದ್ಗೀತೆಯಲ್ಲೂ ಕೂಡ ನಾವು ನೋಡ್ತಾ ಇದ್ದೇವೆ, ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯ ಪ್ರಯಚ್ಛತಿ ಅಂತೆಂಬುದಾಗಿ ಅಲ್ಲಿ ಏನು ಮಾಡಿದ್ದಾರೆ, ಪತ್ರಂ ಪುಷ್ಪಂ ಫಲಂ ತೋಯಂ ಎಂಬುದಾಗಿ ಪ್ರತಿಯೊಂದನ್ನು ಕೂಡ ಏಕವಚನ ಪ್ರಯೋಗವನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್
ಅದನ್ನೇ ದಾಸವರೆಣ್ಯರು ಹೇಳಿದರು, ಒಂದು ದಳಸಿ ತುಳಸಿ ಬಿಂದು ಗಂಗೋದಕವ ಇಂದಿರಾರಮಣಗೆ ಅರ್ಪಿತವೆನಲು ಹೂವ ತರುವರ ಮನೆಗೆ ಹುಲ್ಲ ತರುವ ಎಂಬುದಾಗಿ.
ಹ್ಮ್ ಸರಿ.
ಇಲ್ಲಿ ನಾವು ಮಾಡತಕ್ಕಂತಹ ಪೂಜೆಯಲ್ಲಿ ಶ್ರದ್ಧಾ ಭಕ್ತಿಯನ್ನು ಭಗವಂತ ಬಯಸ್ತಾನೆ ಹೊರತು ನಮ್ಮ ಈ ಪ್ರಾಕೃತವಾದಂತಹ ಸಂಪತ್ತಿನಿಂದ ಭಗವಂತನಿಗೆ ಏನೂ ಆಗಬೇಕಾಗಿಲ್ಲ.
ಹ್ಮ್ ಸರಿ ಸರಿ
ಅವನು ನಮ್ಮಿಂದ ಬಯಸುವುದು ಕೇವಲ ಭಕ್ತಿ ಎಂಬುದಾಗಿ ನನ್ನ ಒಂದು ಅಭಿಪ್ರಾಯ.
ಸರಿ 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 ಒಳ್ಳೆ ಮಾತು ಹೇಳಿದ್ರು ಪಂಡಿತಾರಾಧ್ಯ ಅವರೇ. ನೋಡಿ, ವೈಭವ ನೋಡಿದ್ರೆ, ಹಣ ನೋಡಿದ್ರೆ ಸನ್ಯಾಸಿಗಳು ಕೂಡ ಏನಂತಂದ್ರೆ ಒಂದು ಕ್ಷಣ ಚಂಚಲರಾಗ್ತಾರೆ ಅಂತ.
ಮತ್ತು ಇಲ್ಲಿ
ಖಂಡಿತ ಇವಾಗ ನೋಡಿ, ಇವಾಗ ಈ ಎಕ್ಸಿಬಿಷನ್ ಆಗಿರೋದ್ರಿಂದ ಅವ್ರು ಯಾರೋ ಅಂತ ಗೊತ್ತಿರ್ಲಿಲ್ಲ ಜನರಿಗೆ. ಇವಾಗ ಸೂರ್ಯನಾರಾಯಣ್ ಯಾರು ಅಂತಂದ್ರೆ ಓ ಮಹಾಲಕ್ಷ್ಮಿ ಹಬ್ಬವನ್ನು ಮಾಡಿದ್ರಲ್ಲ, ಹ್ಮ್ ತುಂಬಾ ಗ್ರ್ಯಾಂಡ್ ಆಗಿ ಮಾಡಿದ್ರು, ನೋಟಿನ ಕಂತೆ ಇಟ್ಟಿದ್ರು, ಆ ಸೂರ್ಯನಾರಾಯಣ್ ಅಂತ ಗೊತ್ತಾಗೋಯ್ತು. ಸೊ ಹೆಂಗೆ ಅಂದ್ರೆ ಗಮನ ಸೆಳೀತಾರೆ ಹೆಚ್ಚಾಗಿ ಅಂತ.
ಮತ್ತು ಕನ್ನಡದ ಕನ್ನಡದ ಗಾದೆಲೂ ಇದೆ ಅಲ್ಲ, ಹಣ ಅಂದರೆ ಎಣನು ಬಾಯಿ ಬಿಡುತ್ತೆ ಅಂತ ಹೇಳ್ತಾರೆ.
ಹ್ಮ್ ಬಾಯ್ ಬಿಡುತ್ತೆ.
ಆದರೆ ಅದು ಪ್ರಕೃತಿಗೆ ವಿರುದ್ಧವಾದದ್ದು.
ಹ್ಮ್
ಆದರೆ ಅದರ ಆ ಒಂದು ಇಂಪಾರ್ಟೆನ್ಸ್ ಎಷ್ಟಿದೆ ಸಮಾಜದಲ್ಲಿ, ಅದಿಲ್ದಲೇ ಯಾವುದು ಸಮಾಜದಲ್ಲಿ ಚಟುವಟಿಕೆನೇ ನಡೆಯೋದಿಲ್ಲ. ಅದ್ರ ಮೇಲೆ ಎಲ್ಲವೂ ಕೂಡ ಹಣದ ಮೇಲೆ ನಿಂತಿದೆ. ಆರ್ಥಿಕ ವ್ಯವಹಾರನೇ ಪ್ರಮುಖವಾಗಿ ಇಲ್ಲಿ ಘಟ್ಟ ಆಗುತ್ತೆ.
ಕರೆಕ್ಟ್.
ಹಾಗಾಗಿ ಒಂದು ವ್ಯಾಪಾರದಿಂದ ಹಿಡಿದು ಬೆಳಿಗ್ಗೆ ಎದ್ರೆ ಒಂದು ಹಾಲನ್ನು ತೆಗೆದುಕೊಳ್ಳೋದ್ರಿಂದ, ಒಂದು ವೃತ್ತಪತ್ರಿಕೆಯನ್ನು ತೆಗೆದುಕೊಳ್ಳೋದಾಗ್ಲಿ, ಇನ್ನು ಎಲ್ಲ ಚಟುವಟಿಕೆಗಳು ಕೂಡ ಹಣದ ಮೇಲೆ ಆಧಾರವಾಗಿರೋದ್ರಿಂದ ಹಣ ಅಷ್ಟು ಮುಖ್ಯವಾಗುತ್ತೆ. ಹಾಗಾಗಿ ನೀವು ಮಕ್ಕಳುಗಳ ಕೈಲೂ ಕೂಡ ನೋಟುಗಳನ್ನು ಕೊಟ್ಟರೆ ಅವ್ರು ಬಿಡೋದಿಲ್ಲ, ಅವು ಕೂಡ ಅದನ್ನೇ ಇಟ್ಕೊಂತವೆ. ಮತ್ತೆ ಒಂದು ದಾದಿಯ ಕಥೆಯನ್ನು ಕೂಡ ಜ್ಞಾಪಕ ಆಗುತ್ತೆ. ಮಗು ಅವರು ಆ ತಂದೆ ತಾಯಿ ಇಬ್ರು ಕಳ್ಳರಾಗಿದ್ರಂತೆ.
ಅಲ್ಲ, ಮಗುದ ಬಗ್ಗೆ ಹೇಳಿದ್ರಲ್ಲ ನೀವು, ಮಗು note ಇಟ್ಕೊಂಡ್ಬಿಟ್ರೆ ತಂದೆ ತಾಯಿಗೆ ಎಂತ ಖುಷಿ ಆಗತ್ತೆ ಅಂತೀರಾ.
ಅದನ್ನೇ ಅದನ್ನೇ ಇನ್ನೊಂದು ಸ್ವಲ್ಪ
ಹಾ ನೋಡು, ಕೈಗೆ ಕೊಟ್ರೆ ಕೊಡ್ತಾನೆ ಇಲ್ಲ ಮಗು, ನೋಡಿ ಎಷ್ಟು ಆಸೆ ಮಗು, ಏನೋ ಸಂತೋಷ.
ಕೊಡೋದಿಲ್ಲ ಅಂತ ಅದನ್ನೇ ಅದನ್ನೇ ಹೇಳ್ತಾ ಇರ್ತಾರೆ.
ಹ್ಮ್ ಕರೆಕ್ಟ್.
ಅಂದ್ರೆ ನಾವೇ ಒಂಚೂರು ಹೇಳ್ಕೊಟ್ಟಿರ್ತೀವಿ ನೋಡಿ. ಅದು ಒಂದು ಸಣ್ಣ ಕತೆ ಸಂಕ್ಷಿಪ್ತವಾಗಿ ಹೇಳಿ ಮುಗಿಸ್ತೇನೆ.
ಹ್ಮ್
ಅದು ನಾನು ಯಾರ ಕೈಲಿಂದ ಕೇಳ್ಕೊಂಡಿದ್ದು.
ಹ್ಮ್ ಹ್ಮ್
ಆದರೆ ಗಂಡ ಹೆಂಡತಿ ಇಬ್ಬರು ಕಳ್ಳೇರು ಸೇರ್ಕೊಂಡು ಮದುವೆ ಆದ್ರಂತೆ. ಅವ್ರಿಗೊಂದು ಮ ಗರ್ಭಿಣಿ ಆದ್ರು, ಆಸ್ಪತ್ರೆಗೆ ಸೇರಿಸಿರು. ಮತ್ತೆ ಅಲ್ಲಿ ಆಪರೇಷನ್ ಮಾಡಿ ಇದನ್ನ ಸೂಲಗಿತ್ತಿ ರೂಪದಲ್ಲಿ ಏನೋ ತೆಗೆದ್ರು. ಮಗುವನ್ನು ತೆಗಿಬೇಕಾದ್ರೆ ಅದು ಕೈ ತುಂಬ ಟೈಟಾಗಿ ಇಟ್ಕೊಂಡಿತ್ತಂತೆ.
ಹ್ಮ್
ಏನು ಎಷ್ಟಿದು ಮಾಡಿದ್ರು ಬಿಡ್ತಾ ಇಲ್ಲ, ಇದೇನಪ್ಪ ಹಿಂಗಾಯ್ತು, ಅಂಗವೈಕಲ್ಯನ ಏನು ಅಂತ ನೋಡಿದ್ರೆ ಲಾಸ್ಟಿಗೆ ತೆಗೆದು ನೋಡಿದ್ರೆ ದಾದಿಯಲ್ಲಿದ್ದಂಥ ಉಂಗುರವನ್ನು ಚೆನ್ನಾಗಿ ಇಟ್ಕೊಂಡಿತ್ತಂತೆ. ಅಂದರೆ ಆ ಹಣಕ್ಕೆ ಮತ್ತು ಚಿನ್ನ ಇದ್ರ ವ್ಯಾಮೋಹ ಎಷ್ಟಿದೆ ಅಂತಂದ್ರೆ, ಆಗ ಸ್ತ್ರೀಯರಂತೂ ಅವರು ಆಭರಣ ಪ್ರಿಯರು, ಇನ್ನ ಪುರುಷರು ನೋಟಿನ ಪ್ರಿಯರು.
ಹ್ಮ್
ಇವೆರಡೂ ಕೂಡ ಆ ಒಂದು ವ್ಯಾಮೋಹ ಅನ್ನೋದು ಹೆಚ್ಚಿಗೆ ಇದೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಒಬ್ರು ಹೇಳ್ತಾರೆ, ನಾವು ಆಸ್ತಿಯನ್ನು ಮಕ್ಕಳಿಗೋಸ್ಕರ ಮಾಡಬೇಡಿ, ವಿದ್ಯೆಯನ್ನು ಮಕ್ಕಳಿಗೆ ಕೊಡಿ ಅಂತ ಹೇಳ್ತಾರೆ.
correct correct sir, correct
ಅದೇ ವಿದ್ಯೆ ಎಂಬುದಂತ ಸಂಪತ್ತು.
correct sir.
ಹಾಗಾಗಿ ಅಂಥ ವಿದ್ಯೆಯನ್ನು ಕೊಟ್ಟು ಆನಂದಿಸ್ಬೇಕು.
ಹ್ಮ್
ಹಣವನ್ನು ಕೊಟ್ಟು ಆನಂದಿಸೋದ್ರಿಂದ ಮಕ್ಕಳು ಎಂಥ ಮಟ್ಟಕ್ಕೂ ಇಳ್ತಾರೆ. ಹಣದ ಒಂದು ರುಚಿಯನ್ನು ಚಿಕ್ಕ ವಯಸ್ಸಿಗೆ ನೋಡ್ಬಿಡ್ತು ಅಂತಂದ್ರೆ ಅವರು ಓದೋದೂ ಇಲ್ಲ, ಅವರ ಮದದಲ್ಲಿ ಹಣದಿಂದ ಏನ್ ಬೇಕಾದ್ರೂ ನಾವು ಮಾಡ್ತೀವಿ ಅನ್ನೋ ಒಂದು ಆ ಮಟ್ಟಕ್ಕೆ ಬಂದು ನಿಂತ್ಕೊತಾರೆ.
correct. ಹಾಳಾಗೋದು ಜಾಸ್ತಿ ಅಂತ ಹೇಳ್ತಾರೆ.
ಹಾಳಾಗದ್ ಜಾಸ್ತಿ.
ವಿದ್ಯೆ ಅನ್ನೋ ಬಲವನ್ನ ಕೊಡಬೇಕು.
ಹಾಗಾಗಿ ಅವ್ರಿಗೆ ವಿದ್ಯೆ ಎಂಬಂತ ಒಂದು ಸಂಪತ್ತನ್ನು ಕೊಡಬೇಕು ಅನ್ನೋದು ಒಂದು ನನ್ನ ಕಳಕಳಿ.
ಹ್ಮ್ ಸರಿ ಸರ್, ಮಾತಾಡ್ತೀನಿ ಸರ್. ಹ್ಮ್ ಸರಿ ಸರಿ ಪಂಡಿತಾರಾಧ್ಯ ಅವರೇ, ಪಂಡಿತ್ ಸಮೀರಾಚಾರ್ಯ ಮಣ್ಣೂರವರು ಕೂಡ ಧಾರ್ಮಿಕ ಚಿಂತಕರು, ಅವರು ಜಾಯಿನ್ ಆಗಿದ್ದಾರೆ ನಮ್ಮ ಜೊತೆಗೆ. ಅವ್ರ ಜೊತೆಗೂ ನಾನು ಮಾತಾಡ್ತೀನಿ ಒಂದು ಚಿಕ್ಕ ಬ್ರೇಕ್ ನನ್ನ ಮೇಲೆ.
ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ ಪಂಡಿತ್ ಸಮೀರಾಚಾರ್ಯ ಮಣ್ಣೂರು, ಧಾರ್ಮಿಕ ಚಿಂತಕರು. ನಮಸ್ಕಾರ ಸರ್. ನೋಡಿ, ಹೇಳ್ತಾ ಇದ್ವಿ ನಾವು ಈ ಥರ ಎಕ್ಸಿಬಿಷನ್ ಆಗ್ತಾ ಇದೆ ವೆಲ್ತ್ದು ಅಂತ. ಸೊ ಒಂದು ದಾಸರು ತುಂಬ ಚೆನ್ನಾಗಿ ಹೇಳ್ತಾರೆ, ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ್ತಾ, ಗೆಜ್ಜೆ ಕಾಲ್ಗಳ ಧ್ವನಿಯ ತೋರುತ್ತಾ, ಆಮೇಲೆ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆ ಒಳಗಿನ ಬೆಣ್ಣೆಯ ಹಾಗೆ ಅಂತ ಬರ್ಬೇಕು ಲಕ್ಷ್ಮಿ.
ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆ ಅಂತ.
ಅಂದ್ರೆ ಮೆಲ್ಲಗೆ ಬರ್ಬೇಕು, ಹೆಜ್ಜೆ ಮೇಲೆ ಹೆಜ್ಜೆ ಇಕ್ಕೊಂಡು ಘಲ್ ಘಲ್ ಅಂತ ನಾದ ಮಾಡ್ಕೊಂಡು ಬರಬೇಕು ಅಂತ.
ಹ್ಮ್ ಹ್ಮ್
ಸೊ ಆದರೆ ಈ ಇಂಥ ಲಕ್ಷ್ಮಿ ನೋಡ್ಬಿಟ್ರೆ, ಈ ವೈಭವದ ಲಕ್ಷ್ಮಿ ನೋಡ್ಬಿಟ್ರೆ ಎಲ್ಲೋ ಒಂದ್ ಕಡೆ ಹೆಂಗಪ್ಪ ಹಿಂಗೆ ದಿಢೀರಾಗಿ ಇಂಥ ಒಂದು ವೈಭವ ಹೋಗ್ಬಿಡಕ್ ಸಾಧ್ಯ ಅಂತ ಅನ್ಸುತ್ತೆ.
ಆ, ಮೊದಲಿಗೆ ಇಲ್ಲಿ ಧಾರ್ಮಿಕವಾದಂತಹ ಚಿಂತನೆ ಆಗುವುದರ ಜೊತೆಗೆ I T ಅವರ ಚಿಂತನೆ ಆದರೆ ಬಹಳ ಅನುಕೂಲ ಅಂತ ಅನ್ಸುತ್ತೆ. ಯಾಕೆ ಅಂತಂತಂದ್ರೆ ಇವತ್ತಿನ ದಿವಸ ಇಷ್ಟೊಂದು ಸಂಪತ್ತು ನೋಡ್ಲಿಕ್ಕೆ ಸಿಗುವುದಿಲ್ಲ, ಇಷ್ಟೆಲ್ಲ ಸಂಪತ್ತನ್ನ ದೇವಿ ಮುಂದೆ ಇಡ್ಲಿಕ್ಕೆ ಸಿಗುವುದಿಲ್ಲ. ಯಾವುದೋ ಒಂದು ಮೂಲೆಯಲ್ಲಿ ಬಹಳ ಸಂತೋಷ ಇದೆ. ಯಾಕೆ ಅಂತಂದ್ರೆ ಯಾರಾದ್ರೂ ಒಬ್ಬರಾದ್ರೂ ಸುದ್ದಾನು ನನಗಿಷ್ಟು ಸಂಪತ್ತಿದೆ ಅಂತ ಹೇಳಿ ದೇವಿ ಮುಂದೆ ಇಟ್ಬಿಟ್ಟು ಸಮರ್ಪಣೆ ಮಾಡಿದಾರಲ್ಲ ಅಂತ. ಸೊ ಅಲ್ಲಿ ಅವ್ರು ಪೂಜೆಯನ್ನು ಮಾಡ್ತಿರ್ಬೇಕಾದ್ರೆ ಒಂದು ಸಮರ್ಪಣಾ ಭಾವದಿಂದ ಅವ್ರು ಏನಾದ್ರೂ ಸಮರ್ಪಣೆ ಮಾಡಿದ್ದೇ ಆಗಿತ್ತು ಅಂತಂತಂದ್ರೆ ಅದು ಅವಶ್ಯವಾಗಿ ಅವ್ರಿಗೆ ಫಲ ಕೊಡ್ತಾ ಇದೆ. ನಾನು ಒಂದೇ ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ, ಲಕ್ಷ್ಮೀ ದೇವಿನೇ ಸ್ವತಃ ಕೇಳ್ತಾಳಂತೆ ನಾರಾಯಣನಿಗೆ, ನನ್ನ ಮಹತ್ವ ಏನಿದೆ, ಯಾರು ನನ್ನ ಪೂಜೆ ಮಾಡ್ತಾರೆ ಅವ್ರ ಹತ್ರನೂ ನಾನಿದ್ದೇನೆ, ಯಾರು ನನ್ನ ಪೂಜೆ ಮಾಡುದಿಲ್ಲ ಅವ್ರ ಹತ್ರನೂ ನಾನಿದ್ದೇನೆ, ನನ್ನ ಇಂಪಾರ್ಟೆನ್ಸ್ ಏನು ಉಳಿತು ಅಂತ ಕೇಳಿದಾಗ ಆಗ ಪರಮಾತ್ಮ ಹೇಳ್ತಾನೆ, ನಿನ್ನ ಅನುಗ್ರಹದಿಂದ ಅನುಭವಿಸುವಂತಹ ಒಂದು ಸೌಭಾಗ್ಯ ಪ್ರಾಪ್ತಿ ಆಗ್ತದೆ ಅಂತ. ಸೊ ಎಷ್ಟು ವಿಶೇಷವಾಗಿದೆ ನೋಡಿ. ಅದಕ್ಕೆ ಇವತ್ತಿನ ದಿವಸ ಆ ಯಾರವರು ಬಿ ಡಿ ಎ ಸೈಟಿನವರು ಇದ್ದಾರೆ, ಸೊ ಅವ್ರು ಏನಾದ್ರೂ ಬ್ರೋಕರು ವಿಶೇಷವಾಗಿ ದೇವರನ್ನ ಸ್ಮರಣೆ ಮಾಡ್ತಾ ಆ ಭಾವವನ್ನ ತಾಯಿಯಲ್ಲಿ ಸಮರ್ಪಣೆ ಮಾಡಿದ್ದೇ ಖರೆ ಆಗಿತ್ತು ಅಂತಂದ್ರೆ ಅವ್ರಿಗೆ ಕೇವಲ ಸಂಪತ್ತು ಸಿಗುವುದಿಲ್ಲ, ಕಿಂತು ಸಂಪತ್ತನ್ನ ಅನುಭವಿಸುವಂತಹ ಸೌಭಾಗ್ಯ ಅವರಿಗೆ ಸಿಗ್ತದೆ.
ಸರಿ, ಒಟ್ಟಿನಲ್ಲಿ ನಿಷ್ಠೆಯಿಂದ ಗಳಿಸಿರುವಂಥ ಹಣ ಆಗಿದ್ರೆ, ಸತ್ಯದಿಂದ ಗಳಿಸಿರೋ ಹಣ ಆಗಿದ್ರೆ ಅದು ದೇವಿಗೆ ಸಲ್ಲುತ್ತೆ.
ಹಾ, ನಿಷ್ಠೆಯಿಂದ ಗಳಿಸುವಂತಹ ಹಣ. ಹೌದು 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 ಹೌದು,
ಅದ್ರಲ್ಲಿ ಒಂದಷ್ಟು ಪೋರ್ಷನ್ನು ದಾನ ಧರ್ಮಗಳ ಬಗ್ಗೆ ಅಂತ ಹೇಳ್ತಾರೆ, ಅದು ಮಾಡಿದ್ರೆ ಒಳ್ಳೇದಾಗತ್ತೆ.
ಮಾಡ್ಬೇಕು ಮಾಡ್ಬೇಕಾದದ್ದು. ಅಲ್ಲ, ಈಗ ನೋಡಿದ ತಕ್ಷಣ ದಾನ ಕೇಳುವಂತ ಅಲ್ಲ, ಅಷ್ಟು ಅಷ್ಟು ಇಟ್ಬಿಟ್ಟಾಗ ದಾನ ಕೇಳಬೇಕು ಅಂತ ಅನ್ಸುತ್ತೆ. ಯಾವಾಗಿದ್ರು ಕೂಡ ಇದು ಮನುಷ್ಯನ ಸ್ವಭಾವ. ಅದಕ್ಕೆ ಆ ಬ್ರಹ್ಮದೇವರು ಎಲ್ಲರಿಗೂ ಕೂಡ ದ ಅಂತ ಹೇಳಿ ಅಕ್ಷರವನ್ನು ಉಪದೇಶ ಮಾಡ್ತಾನೆ.
ಹ್ಮ್ ಹ್ಮ್ ಸರಿ
ರಾಕ್ಷಸರಿಗಾಗ್ಲಿ ಅಥವಾ ದಾನವರಿಗಾಗ್ಲಿ ಮತ್ತೆ ಆ ದೇವತೆಗಳಿಗೆ, ರಾಕ್ಷಸರಿಗೆ ಮತ್ತು ಮನುಷ್ಯರಿಗೆ ದ ಅಂತ ಉಪದೇಶ ಮಾಡಿದಾಗ ಮನುಷ್ಯ ದ ಅಂತ ಅಕ್ಷರವನ್ನ ದಾನ ಅಂತನೂ ಅರ್ಥದಲ್ಲಿ ಇಟ್ಕೊಳ್ಬೇಕಾದದ್ದು ಅಂತ ಅನ್ನೋದನ್ನ ಬ್ರಹ್ಮದೇವರೇ ಹೇಳ್ತಾರೆ.
ಸರಿ ಸರ್, ಸರಿ
ಆದ್ದರಿಂದ ಅದ್ಭುತವಾದಂತ ನೋಡ್ಲಿಕ್ಕೆ ನನಗೂ ಸಿಕ್ಕಿದೆ, ಹಿಂಗಾಗಿ ಬಹಳ ಸಂತೋಷ ಆಗ್ತಿದೆ.
ಸರಿ
ಮುಂದೆ ಒಂದ್ ದಿವಸ ನಮ್ಮನೇಲಿ ಆದ ಪೂಜೆನೂ ಹೀಗೆ ಬರ್ಲಿ ಅಂತ ಆಸೆ.
ಸರಿ ಸರಿ. ಒಟ್ನಲ್ಲಿ ಇಂಥ ಇಷ್ಟೊಂದು ರಾಶಿ ರಾಶಿ ದುಡ್ಡು ನೋಡೋವಂಥ ಭಾಗ್ಯ ಯಾರಿಗೂ ನಮಗೆ ಸಿಕ್ಕಿದೆ ಇವಾಗ, ಜನರಿಗೆಲ್ಲ ಸಿಕ್ಕಿದೆ ನೋಡೋವಂಥ ಭಾಗ್ಯ, ಅದರಲ್ಲೇ ಖುಷಿಯಾಗಿದ್ದಾರೆಲ್ಲ ಅಂತ
ಸಿಕ್ಕಿಲ್ಲ. ಹೌದು ಹೌದು. ಅಲ್ಲ, ಏಳು ಪಾಯಿಂಟ್ ಎಂಟು ಕೋಟಿ ಅಷ್ಟು ಕೋಟಿ ಸಿಕ್ಕಿದೆ, ಇಷ್ಟು ಕೋಟಿ ಸಿಕ್ಕಿದೆ, ಟ್ರಕ್ಕಲ್ಲಿ ಸಿಕ್ಕಿದೆ ಅಂತ ಹೇಳಿ ಏನೋ ನಾವು ಕೇಳ್ತಿದ್ವಿ, ಕೇಳ್ತಾ ಇದ್ದೆ, ನೋಡೋ ಸೌಭಾಗ್ಯ ಸಿಕ್ಕಿದ್ದಿಲ್ಲ.
ಕೇಳ್ತಾ ಇದ್ವು ಅಷ್ಟೇ, ನೋಡಕ್ ಸಾಧ್ಯ.
ಇವತ್ತು ನಮ್ಮ ವಾಟ್ಸಪ್ಗೆ ಬಂದ್ಬಿಟ್ಟಿದೆ, ಮುಂದೆ ನಮ್ಮ ಮನೆಗೂ ಬರುತ್ತೆ ಅಂತ.
ಸರಿ ಸರಿ. ಇನ್ನು ಡಾಕ್ಟರ್ ಶಲಪಿಳ್ಳೆ ಅಯ್ಯಂಗಾರ್ ಅವರೇ, ನೋಡಿ ಸರ್, ಇವಾಗ ರೆಡ್ಡಿನ ತಗೊಳ್ಳಿ, ಮಲ್ಯಾವನ್ ತಗೊಳ್ಳಿ, ಲಕ್ಷ್ಮೀ ಪುತ್ರರು, ನಾವು ಲಕ್ಷ್ಮೀಪತಿಗಳು ಅಂತೇಳಿ ಮೆರಿತಾ ಇದ್ರು. ಸೊ ಅಂತ ಅವ್ರ ಸ್ಥಿತಿ ಏನಾಗ್ಬಿಟ್ಟಿದೆ ಇವಾಗ ಎಲ್ಲರಿಗೂ ಗೊತ್ತಿರೋದೆ. ಸೊ ಎಲ್ಲೋ ಒಂದು ಕಡೆ ನೋಡಿ ಸರ್, ಅತಿಯಾದಂಥ ಹಣ ವ್ಯಾಮೋಹ ಪಡೋದು, ಅತಿಯಾಗ ದುಡ್ಡನ್ನ ವ್ಯಾಮೋಹದಿಂದ ಆಮೇಲೆ ರೆಡ್ಡಿಗಳನ್ನ ನೋಡಿದ್ರೆ ತಿಮ್ಮಪ್ಪನಿಗೆ ವಜ್ರದ ಕಿರೀಟಗಳನ್ನ ಕೊಟ್ಟರು. ಸೊ ಇವಾಗ ನೋಡಿದ್ರೆ ಎಲ್ಲಪ್ಪ ಹೋದ್ರು ಅಂತ ಅನ್ಸುತ್ತೆ. ಸೊ ಎಲ್ಲೋ ಒಂದು ಕಡೆ ಇಷ್ಟೊಂದು ವೈಭವ ಮೆರೆಯೋ ಅಂಥದ್ದು ಒಳ್ಳೇದಲ್ವಾ ಅಂತ.
ಖಂಡಿತ ಮೆರೆಯೋದು ಒಳ್ಳೆಯದಲ್ಲ.
ಹ್ಮ್
ಶಾಸ್ತ್ರಗಳಲ್ಲಿ ಏನು ಹೇಳ್ತಾರೆ ಅಂದರೆ, ನೀವು ಲಕ್ಷ್ಮಿ ಬರಲಿ ಬಿಡಲಿ, ಲಕ್ಷ್ಮಿ ಇಂಪಾರ್ಟೆಂಟ್ ಅಲ್ಲ.
ಹ್ಮ್
ನಮ್ಮ ನ್ಯಾಯಾತ್ ಪಥಾತ್ ಪ್ರವಿಚಲಂತಿ ಪದನ್ನ ಧೀರಾಹ ಅಂತ, ಲಕ್ಷ್ಮೀ ಸಮಾವಿಶತು ಗಚ್ಚತು ವಾ ಯಥೇಷ್ಟಂ. ಲಕ್ಷ್ಮಿ ಜಾಸ್ತಿ ಬರಲಿ ಕಮ್ಮಿ ಬರಲಿ ಎಷ್ಟಿರಲಿ ಅದು ಮುಖ್ಯವಾಗೋದಿಲ್ಲ.
ಹ್ಮ್
ಅದು ಮುಖ್ಯವಾಗೋದು ನಮ್ಮ ನಡತೆ, ನಮ್ಮ ಜನಗಳ ಜೊತೆಲಿರುವ ಪ್ರೀತಿ ಮತ್ತು ನಾವು ನ್ಯಾಯ ಮಾರ್ಗದಲ್ಲಿ ನಡೆಯುವಂತಹದ್ದು ಅತ್ಯಂತ ಮುಖ್ಯ ಅಂತ ಶಾಸ್ತ್ರಗಳು ಹೇಳ್ತವೆ.
ಹ್ಮ್ ಹ್ಮ್
ಅದು ಅಲ್ಲದೆ ಎಲ್ಲ ವಿಚಾರಗಳಿಗಿಂತ ಮಹಾಲಕ್ಷ್ಮಿ ಏನಕ್ಕೆ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡಬೇಕು ಅಂದರೆ ಐಶ್ವರ್ಯ ಪ್ರಾಪ್ತಿಗಲ್ಲ.
ಹ್ಮ್
ಮನುಷ್ಯನಿಗೆ ಅತ್ಯಂತ ದೊಡ್ಡ ದೊಡ್ಡ ಏನು ಸಂಪತ್ತು ಅಂತ ಕೇಳಿದ್ರೆ ಅದು ಮೋಕ್ಷ ಸಂಪತ್ತು. ಶಾಶ್ವತವಾಗಿ ಈ ಜನನ ಮರಣಗಳಿಂದ ಬಿಡುಗಡೆಯನ್ನು ಹೊಂದಿ ಆ ಪರಮಾತ್ಮನಲ್ಲಿ ಲೀನವಾಗೋದು ನಮಗೆ ಮುಖ್ಯ.
ಹ್ಮ್
ಅಂತಹ ಪರಮಾತ್ಮನ ಮೋಕ್ಷಕ್ಕೆ ನಮಗೆ ಇವಳು ಬಂದು ಪುರುಷಕಾರಭೂತೆಯಾಗಿರ್ತಾಳಂತೆ.
ಹ್ಮ್ ಹ್ಮ್
ಅಂತಂದರೆ ಏನು ಅಂತಂದರೆ, ತಾಯಿ ನಮಗೆ ರೆಕಮೆಂಡ್ ಮಾಡ್ತಾಳೆ, ಇವನು ನನ್ನ ಮಗಪ್ಪ, ಇವನು ಕೇಳ್ತಾ ಇದ್ದಾನೆ, ಇವನೆಲ್ಲ ಕಷ್ಟಗಳನ್ನು ಕಳೆದು ಇವನಿಗೆ ಮೋಕ್ಷವನ್ನು ಕೊಡು ಅಂತ ಹೇಳ್ತಾಳೆ.
ಹ್ಮ್
ಆದ್ದರಿಂದ ಮಹಾಲಕ್ಷ್ಮಿಯನ್ನು ಆಶ್ರಯಿಸೋದು ಮೋಕ್ಷವನ್ನು ಕೊಡುವಂತ.
ಹ್ಮ್
ವೆಂಕಟರಮಣನ ಎದೆಯಲ್ಲಿ ವಕ್ಷಸ್ಥಳದಲ್ಲಿರುವಂತಹ ತಾಯಿಯನ್ನು ಪ್ರಾರ್ಥನೆ ಮಾಡಿದಾಗಲೂ ನಮಗೆ ಮೋಕ್ಷವನ್ನು ಕೊಡಿಸುವಂತಹ ತಾಯಿ. ತಂದೆಗೆ ಕೋಪ ಇದ್ದರೂ ತಾಯಿ ಪ್ರೀತಿಯಿಂದ ಮಗುವನ್ನು ನೋಡಿ ಮೋಕ್ಷವನ್ನು ಮಾಡ್ತಾಳೆ ಅಂತ ಹೇಳಿದರು. ಅದು ಅಲ್ಲದೆ ಭರ್ತೃಹರಿ ತನ್ನ ನೀತಿ ಶತಕದಲ್ಲಿ ತುಂಬ ಚೆನ್ನಾಗಿ ಹೇಳ್ತಾನೆ. ಏನಪ್ಪ ಅಂದರೆ, ಭೋಗೇ ರೋಗಭಯಂ ಕುಲೇ ಚ್ಯುತಿ ಭಯಂ ವಿತ್ತೇ ನೃಪಾಲಾದ್ ಭಯಂ ಅಂತಾನೆ. ಮೂರು ಗತಿಗಳುಂಟು ಅಂತದೆ ಸಂಸ್ಕೃತ ಶಾಸ್ತ್ರಜ್ಞದಲ್ಲಿ.
ಹ್ಮ್
ಅಂದ್ರೇನು ಅಂತಂದರೆ, ಭರ್ತೃಹರಿ ಹೇಳ್ದ, ವಿತ್ತ ಯಾರತ್ರ ದುಡ್ಡಿರುತ್ತೋ ಅವನಿಗೆ I T ಭಯ, ರಾಜಭಯ, ಚೋರ ಭಯ, ಎಲ್ಲ ಭಯಗಳಿರ್ತದೆ. ಆದ್ದರಿಂದ ಭಯ ಇರಬಾರ್ದು ಅನ್ನೋದಾದರೆ ಹೆಚ್ಚು ಸಂಪತ್ತು ಒಳ್ಳೆಯದಲ್ಲ ಅಂದರು ಗಾಂಧೀಜಿ.
ಹ್ಮ್
ಆದ್ದರಿಂದ ನನಗೆ ಅಗತ್ಯಕ್ಕಿಂತ ಅಧಿಕ ಸಂಪತ್ತನ್ನು ಸೇರಿಸ್ಕೊಳ್ಳೋದು ಕೂಡ ಒಳ್ಳೆಯದಲ್ಲ ಅಂದ್ಬಿಟ್ರು ಗಾಂಧೀಜಿ.
ಹ್ಮ್ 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 ಹ್ಮ್
ಸೊ ನಾನು ಇವ್ರಿಗೂ ಅದನ್ನೇ ಮಾಡಿ ಅಂತ ಹೇಳೋದಿಲ್ಲ.
ಸರಿ.
ಬಹಳ ಜೀವನದಲ್ಲಿ ಆಸೆ ಇರೋರಿಗೆ ನಾನು ಯಾಕೆ ಈ ತತ್ವಗಳನ್ನು ಹೇಳಬೇಕು? ಆದರೆ ಅವರ ತತ್ವಗಳು, ಅವರ ಆದರ್ಶಗಳು ನಮಗೆ ಮುಖ್ಯ. ಎಲ್ಲದಕ್ಕಿಂತ ಮುಖ್ಯವಾಗಿ ಹಣಕ್ಕೆ ಮೂರೇ ಗತಿ ಅಂತಂದರು ಶಾಸ್ತ್ರದಲ್ಲಿ.
ಹ್ಮ್ ಸರಿ.
ಏನಪ್ಪ ಮೂರೇ ಗತಿ ಅಂತಂದರೆ, ದಾನಂ ಭೋಗೋ ನಾಶಸ್ತಿಸ್ರೋ ಗತಯೋರ್ಭವಂತಿ ವಿತ್ತಸ್ಯ ಅಂದರು. ಮೂರೇ ಮೂರು ಗತಿಯಂತೆ ಐಶ್ವರ್ಯಕ್ಕೆ.
ಹ್ಮ್
ಒಂದು ದಾನ ಮಾಡಬೇಕು, ಇಲ್ಲ ಅನುಭವಿಸ್ಬೇಕು, ಇಲ್ಲದೆ ಹೋದರೆ ನಾಶವಾಗ್ಬಿಡ್ತದೆ.
ಹ್ಮ್
ಈ ಮೂರೇ ಸಾಧ್ಯ. ಇಲ್ಲ ಬೇರೆಯವ್ರಿಗೆ ಕೊಡು, ಇಲ್ಲ ನೀನು ಅನುಭವಿಸು, ಇಲ್ಲ ಯಾರೋ ಎತ್ಕೊಂಡು ಹೊಟ್ಟೋಗ್ಬಿಡ್ತಾರೆ.
ಹ್ಮ್
ಆದ್ದರಿಂದ ಅವನು ಹೇಳ್ದ, ದಾನಂ ಭೋಗೋ ನಾಶಸ್ತಿಸ್ರೋ ಗತಯೋರ್ಭ ಭವಂತಿ ವಿತ್ತಸ್ಯ ಯೋನ ದದಾತಿ ನ ಭುಂಕ್ತೆ ತಸ್ಯ ತೃತೀಯ ಗತಿರ್ಭವತಿ ಅಂದರು. ಯಾರು ಕೊಡೋದಿಲ್ವೋ, ಯಾರು ಅನುಭವಿಸೋದಿಲ್ವೋ ಅವನಿಗೆ ಮೂರನೇ ಗತಿ ಆಗತ್ತೆ ಅಂದರು.
ಹ್ಮ್ ಹ್ಮ್ ಸರಿ.
ಆದ್ದರಿಂದ ಇವರಲ್ಲಿ ಒಂದೇ ಒಂದು ವಿಶೇಷ ದಾನದ ಬಗ್ಗೆ ತಾವು ಮಾತಾಡಿದ್ರಿ.
ಹ್ಮ್ ಕರೆಕ್ಟ್.
ನನಗೊಂದು ವಿಶೇಷ, ನಾನು ಅವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀನಿ, ತಮ್ಮ ಐಶ್ವರ್ಯ ಇನ್ನೂ ವೃದ್ಧಿಯಾಗಲಿ.
ಹ್ಮ್ ಹ್ಮ್
ಭಾರತದಾದ್ಯಂತ ರೈತರು, ಬಡವರು, ಮತ್ತು ಅನೇಕರು ಕಷ್ಟಪಡ್ತಾ ಇದ್ದಾರೆ.
ಹ್ಮ್
ಅಂಥವ್ರಿಗೆ ನಿಮ್ಮ ಏನು ಐಶ್ವರ್ಯ ಸಹಾಯಕವಾಗಲಿ.
ಸರಿ.
ಐಶ್ವರ್ಯ ಇಟ್ಕೊಂಡಿರೋರ ಹತ್ರ ಎಲ್ಲರ ಹತ್ರ ಪ್ರಾರ್ಥನೆ ನಂದು, ಇಂತಹ ಬಡತನದಲ್ಲಿರೋರಿಗೆ ಎಲ್ಲರಿಗೂ ಕೂಡ ಸಹಾಯವನ್ನು ಮಾಡಿ, ನಿಮಗೆ ಅದು ಹೆಚ್ಚು ಹೆಚ್ಚು ಐಶ್ವರ್ಯವನ್ನು ಕೊಡಲಿ.
ಹ್ಮ್ ಸರಿ,
ನೀವು ಐಶ್ವರ್ಯವನ್ನು ಕಳ್ಕೊಂಡು ಬೇರೆಯವರೆಲ್ಲ ಆದ್ರಲ್ಲ, ತಾವೇ ಉದಾಹರಣೆಗಳು ಹೇಳಿದ್ರಲ್ಲ, ಆ ಥರ ಆಗೋದು ಬೇಡ ಅನ್ನೋದು ನನ್ನ ಅಭಿಪ್ರಾಯ, ಆ ಪ್ರಾರ್ಥನೆ.
ಹೌದು. ಸರಿ ಸರಿ ಸರ್. ಜೈತೀರ್ ಸರಿ ಸರ್ ಸರಿ ಸರ್.
ಅಲ್ಲ, ಒಂದೇ ಒಂದು ಒಂದೇ ಒಂದು ಮಾತು ನಾನು ಹೇಳ್ಬಿಡ್ತೇನೆ.
ಹ್ಮ್
ಒಂದು ಸರಳ ಸೂತ್ರ, ಯಾವಾಗಿದ್ರೂ ಹಣ ಗಳಿಸ್ಕೊಳ್ಬೇಕು ಅಂತನೋ ಆಸೆ ಎಲ್ಲರಿಗೂ ಕೂಡ ಇರ್ತದೆ.
ಹ್ಮ್
ಸೊ ಇವತ್ತಿನ ದಿವಸ ಈ ಮಾಧ್ಯಮದ ಮೂಲಕವಾಗಿ ಆ ಸರಳ ಸೂತ್ರವನ್ನು ಎಲ್ಲ ಟಿವಿ ನೈನ್ ವೀಕ್ಷಕರಿಗೂ ಕೂಡ ಹೇಳ್ತೇನೆ. ಇದು ಭಾಗವತದಲ್ಲಿ ಬರ್ತದೆ.
ಹ್ಮ್
ವಿನೀತವಂತಂ ಹಿ ಜನೋನುರಜ್ಜತೆ ಜನಾನುರಾಗ ಪ್ರಭವಾಶ್ಚ ಸಂಪದ ಅಂತ. ನಿಮಗೆ ಸಂಪತ್ತು ಬರಬೇಕು ಅಂತಂದ್ರೆ ವಿನೀತನಾಗಿರ್ಬೇಕು, ಅದರ ಜೊತೆಗೆ ವಿಶೇಷವಾಗಿ ಜನರನ್ನ ನೀವು ಹಂಚ್ಕೊಳ್ಬೇಕು, ಸಾಮಾಜಿಕ ಸೇವೆಯನ್ನು ಮಾಡಬೇಕು.
ಹ್ಮ್
ಯಾವ ರೀತಿಯಾಗಿ ಜ್ಞಾನ ಹಂಚಿದ್ರೆ ಯಾವ ರೀತಿಯಾಗಿ ಬೆಳೀತದೆ, ಹಾಗೆ ದುಡ್ಡು ಹಂಚಿದ್ರು ಕೂಡ ಬೆಳೀತದೆ. ಸೊ ಅದಕ್ಕೆ ದುಡ್ಡನ್ನೇ ದುಡಿಲಿಕ್ಕೆ ಬಿಟ್ಟಾಗ ಮನುಷ್ಯ ಯಾವಾಗಿದ್ರು ಸುಖವಾಗಿರ್ತಾನೆ.
ಸರಿ
ಆ ಕೆಲಸ ಮಾಡ್ಬೇಕೆಲ್ಲರೂ ಇವತ್ತಿನ ದಿವಸ ಅಂತ.
ಸರಿ ಸರಿ ಸರ್ ಸರಿ. ಜಯತೀರ್ಥ ಆಚಾರ್ಯ ಅವರೇ, ನೋಡಿ ಸರ್, ಬೆಂಗಳೂರಲ್ಲಿ ಎಂಥ ಸ್ಥಿತಿ ಇದೆ ಅಂತಂದರೆ ಒಂದು ಚಿನ್ನದ ಚೈನ್ ಹೊರಗಡೆ ಹಾಕೊಂಡು ಹೋಗ್ಬೇಕು ಅಂದರೆ ಯಾವಾಗ ಕತ್ತಿಗೆ ಕೈ ಹಾಕಿ ಯಾವನ್ ಕಿತ್ಕೊಂಡು ಹೋಗ್ತಾನೋ ಅನ್ನೋ ಅಂತ ಹೆದರಿಕೆ, ಬ್ಯಾಂಕ್ನಿಂದ ಹೋಗೋದಾಗಿರ್ಬೋದು ಅಥವಾ ಮನೆಯಿಂದ ಹೊರಗಡೆ ಬಂದರೆ ಮನೆ ಸೇರೋವರೆಗೂ ಕೂಡ ಸೇಫ್ಟಿ ಇರೋದಿಲ್ಲ. ಸೊ ಇಂಥ ಕಾಲದಲ್ಲಿ ಇಷ್ಟೊಂದು ದುಡ್ಡು ತಂದು ಮನೆಯಲ್ಲಿಟ್ಟು ಅದು ವಾಟ್ಸಪ್ಪಲ್ಲಿ ವೈರಲ್ ಆಗಿರೋದು, ಅವ್ರು ಯಾರು ಅಂತ ಗೊತ್ತಾಯಿತು. ಸೊ ನೋಡಿ, ಇವಾಗ ಮನೆಯಲ್ಲಿ ಒಂದು ಚೂರು ದುಡ್ಡು ಏನಾದ್ರು ಒಡವೆ ಇಟ್ಬಿಟ್ರೇನೆ ಇದೆಯಾ ಇಲ್ವಾ ಇದೆಯಾ ಇಲ್ವಾ ಅಂತ ನೋಡ್ತಾ ಇರ್ತೀವಿ. ಇಂಥ ಸಂದರ್ಭದಲ್ಲಿ ಕಂತೆ ಕಂತೆ ನೋಟಿತ್ತ lakshmipooja ಮಾಡೋ ಕಾನ್ಸಂಟ್ರೇಷನ್ ಇರುತ್ತಾ ಸರ್? ಎಲ್ಲಿ ಒಂದು note ಹೊಟ್ಟೋಯ್ತೋ, ಎಲ್ಲಿ ಕುಂಕುಮ ಬರೋ ಕುಂಕುಮ ಇಟ್ಕೊಳಕ್ ಬಂದವರು ಯಾರ್ಯಾರು ಬಂದ್ರೋ ಏನೋ ಎತ್ತೋ ಅಂತ. ಸೊ ಇದ್ರಲ್ಲೇ ಅರ್ಧ ಎನರ್ಜಿ ಹಾಳಾಗೋಗಿರುತ್ತೆ ಅನ್ಸುತ್ತೆ.
ರಾಧಿಕಾ ಅವರೇ,
ಹ್ಮ್
ಇಷ್ಟವರೆಗೂ ಕೂಡ ನಮ್ಮ ಸ್ನೇಹಿತರು
ಹ್ಮ್
ಎಲ್ಲರೂ ಅವರವರ ವಿಚಾರವನ್ನು ಅಭಿಮಂಡ ಅಭಿಮನ ಮಂಡನೆ ಮಾಡ್ತಾಯಿದ್ರು.
ಸರಿ ಸರ್.
ಮೊದಲನೇ ವಿಚಾರ, ಈ ಸಂಪತ್ತು ಅದು ಯಾವ ರೀತಿಯಾಗಿ ನಮ್ಮ ಜೀವನದಲ್ಲಿ ತನ್ನ ಪಾತ್ರ ವಹಿಸಿದೆ ಎಂಬುದು ಬಹಳ ಮುಖ್ಯವಾಗಿ ನೋಡಬೇಕು.
ಹ್ಮ್
ಮೊದಲನೇ ವಿಚಾರ, ಈ ಲಕ್ಷ್ಮೀದೇವಿಯನ್ನು ಶ್ರೀ ಭೂ ದುರ್ಗಾ ಎಂಬುದಾಗಿ ಈ ಲಕ್ಷ್ಮೀದೇವಿಯ ಮೂರು ಅವತಾರಗಳು ಎಂಬುದಾಗಿ ಹೇಳ್ತಾ ಇದ್ದಾರೆ.
ಸರಿ ಸರಿ ಸರ್, ಸಂಕ್ಷಿಪ್ತವಾಗಿ ಹೇಳಿ ಸರ್, ಸಮಯ ಕಡಿಮೆ ಇರೋದ್ರಿಂದ.
ಮತ್ತೆ ಮತ್ತೊಂದು ಮಾತನ್ನು ಹೇಳ್ತಾ ಕಲವು ದುರ್ಗಾ ವಿನಾಯಕೋ ಎಂಬುದಾಗಿ.
ಎಂಥವರಲ್ಲಿ ಲಕ್ಷ್ಮಿ ಇರ್ತಾಳೆ, ಲಕ್ಷ್ಮಿ ಮುಖ್ಯವಾಗಿ ಏನ್ರಿಂದ ಆಗಮಿಸ್ತಾಳೆ ಅನ್ನುವಂಥದ್ದು ಸರ್.
ಆ ಸಂಕ್ಷಿಪ್ತ ಗೊತ್ತ ಗೊತ್ತ ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೀನಿ, ಅದೇ ಗೊತ್ತಾಯ್ತು, ಹೇಳ್ತಿದ್ದೀನಿ ಒಂದು ನಿಮಿಷ ಒಂದೇ ನಿಮಿಷ.
ಹಾ ಸರ್, ಹಾ ಸರ್, ಓಕೆ.
ಅಲ್ಲೇನಾಗುತ್ತೆ, ಸಾಧನೆ ಮಾಡುವ ಪುರುಷನಿಗೆ ನಾವು ಲಕ್ಷ್ಮಿಯ ಹಿಂದರೆ ಹೋದರೆ ನಮ್ಮ ಆಧ್ಯಾತ್ಮಿಕ ಸಾಧನೆ ಬಂದಾಗ್ಬಿಡುತ್ತೆ.
ಹ್ಮ್ ಹ್ಮ್
ಅವಳು ಬರೀ ಕೋಟಿಗೆ ಕೋಟಿ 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 ಪ್ಲಸ್ ಮಾಡ್ಕೊಳ್ತಾ ಹೋಗಿ ಅದನ್ನು ನೋಡಿ ಸಂತೋಷ ಪಡಬೇಕೇ ಹೊರತು ನಮ್ಮ ವೈಯಕ್ತಿಕ ಸಾಧನೆ ಶೂನ್ಯ. ಇದು ಮೊದಲನೇದು. ಎರಡನೇದು, ಜೀವನದಲ್ಲಿ ದುಡ್ಡೇ ಮುಖ್ಯ ಅಲ್ಲ, ಅದು ನಿಜ. ಆದರೆ ಕೆಲವು ಮುಖ್ಯ ವಸ್ತುವನ್ನು ಕೊಂಡುಕೊಳ್ಳಲಿಕ್ಕೆ ದುಡ್ಡು ಬೇಕೇ ಬೇಕು, ಇದು ಎರಡನೇದು.
ಹ್ಮ್
ಆಮೇಲೆ ಈ ದುಡ್ಡು ನಮಗೆ ಎಷ್ಟು ಅವಶ್ಯಕ, ಇದನ್ನು ನಮ್ಮ ಗುರುಗಳಾದಂಥ ಉಡುಪಿ ಪೇಜಾವರ ಸ್ವಾಮಿಗಳು ಒಂದು ಉದಾಹರಣೆ ಮುಖಾಂತರ ಹೇಳ್ತಿದ್ದು, ನಾನು ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೇನೆ.
ಹ್ಮ್ ಹ್ಮ್
ಜೀವನ ಎಂಬುದು ಒಂದು ನೌಕೆ ಇದ್ದ ಹಾಗೆ.
ಹ್ಮ್
ಆ ನೌಕೆ ಸಾಗಬೇಕಾದ್ರೆ ಅದಕ್ಕೆ ನೀರು ಬೇಕೇ ಬೇಕು.
ಹ್ಮ್
ನೀರಿಲ್ಲದೆ ದೋಣಿ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ.
ಕರೆಕ್ಟ್.
ಹಾಗೆ ನಮ್ಮ ಸಂಸಾರ ಎಂಬತಕ್ಕಂಥ ನೌಕೆ ಅದು ಸಾಗಬೇಕಾದ್ರೆ ಹಣ ಎಂಬ ನೀರು ಬೇಕೇ ಬೇಕು.
ಹ್ಮ್ ಸರಿ ಸರ್. ಸರಿ ಸರಿ ಸರ್, ಸರಿ ಸರ್.
ಅಕಸ್ಮಾತ್ ಅದೇ ನೀರು ದೋಣಿಯ ಒಳಗೆ ಬಂದರೆ ಆಗೇನಾಗತ್ತೆ, ದೋಣಿ ಮುಳುಗೋಗ್ಬಿಡುತ್ತೆ.
ಹ್ಮ್ ಸರಿ ಸರ್.
ಹಾಗೆ ಇಲ್ಲೂ ಕೂಡ ನಮ್ಮ ಜೀವನಕ್ಕೆ ಎಷ್ಟು ಅವಶ್ಯಕತೆ ಬೇಕೋ ಅಷ್ಟನ್ನು ಇಟ್ಕೊಂಡು ಉಪಯೋಗಿಸಿದರೆ ಬಹಳ ವಿಶೇಷ.
ಹ್ಮ್ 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 ಸರಿ ಸರ್, ಸರಿ sir. Thank you so much Jayatheertha Acharya ಅವರೇ ಮಾತಾಡಿದ್ದಕ್ಕೋಸ್ಕರ. ಹಾಗೆಯೇ ಡಾಕ್ಟರ್ ಶಲಪಿಳ್ಳ ಅಯ್ಯಂಗಾರ್ ಅವರೇ, ನಿಮಗೂ ಕೂಡ ಧನ್ಯವಾದ, ನಮಸ್ಕಾರ. ಪಂಡಿತ್ ಸಮೀರಾಚಾರ್ಯ ಮಣ್ಣೂರವರೇ, ಡಾಕ್ಟರ್ ಪಂಡಿತಾರಾಧ್ಯ ಅವರೇ, ತಮಗೂ ಕೂಡ thank you so much, ನಮಸ್ಕಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ. ಇಷ್ಟೊತ್ತು ಮಾತಾಡ್ತಾ ಇದ್ವಿ ಸೂರ್ಯನಾರಾಯಣ ಅವರ ಮನೆಯಲ್ಲಿ ಯಾವ ರೀತಿ ಲಕ್ಷ್ಮಿಯ ಪ್ರದರ್ಶನ ಆಗಿದೆ, ಕಂತೆ ಕಂತೆ ನೋಟುಗಳನ್ನಿಟ್ಟಿದ್ದಾರೆ, ಪೂಜೆಯನ್ನು ಮಾಡಿದ್ದೀರಾ ಅಂತೆ. ನಿಜಕ್ಕೂ ಕೂಡ ಲಕ್ಷ್ಮಿ ನಮ್ಮನೆಗೂ ಬರಬೇಕು ಅಂದರೆ ಹಿಂಗೆ ಪೂಜೆ ಮಾಡಬೇಕಾ? ಖಂಡಿತ ಬೇಡ ಅಂತಾರೆ ಆಧ್ಯಾತ್ಮಿಕ ಚಿಂತಕರು. ಮನಸ್ಸು ಚೆನ್ನಾಗಿರ್ಬೇಕು ಯಾವಾಗ್ಲೂ, ಹಾಗೆಯೇ ಒಂದು ಬುದ್ಧಿ ಅನ್ನುವಂಥದ್ದು, ಹಾಗೆಯೇ ವಿದ್ಯೆ ಅನ್ನುವಂಥದ್ದೇ ದೊಡ್ಡ ಐಶ್ವರ್ಯ. ಅದಿದ್ದರೆ ಜೀವನ ಪೂರ್ತಿ ಯಾವತ್ತೂ ಕೂಡ ಕರಗಲ್ಲ ಅಂತ ಹೇಳ್ತಾ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.